Hi friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತೇಳಿ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವು ಎಲ್ಲರೂ ಆರಾಮದೀವಿ ನೋಡ್ರಿ. ನಿನ್ನೆ ವ್ಲಾಗ್ನ ನೋಡಿದ್ರೆ ನಿಮ್ಮೆಲ್ಲರಿಗೂ ಗೊತ್ತಿರ್ತೈತಿ ನಾನು ತಂಗಿ ಕಡೆ ಬಂದೇನಿ ಅಂತೇಳಿ. ಸೊ ಈಗ ತಂಗಿನ ನಾನು ನ್ಯೂ ನೈಟೀಸ್ ಎಲ್ಲ ನೋಡಕ್ಕಂತಿದ್ಲ ನೋಡ್ರಿ, ಪಾಕೆಟ್ ಎಲ್ಲ ಸ್ಟಿಚ್ ಮಾಡ್ಕೊಂಡೇನ ಅಕ್ಕ ಅಂತೇಳಿ.
ಚಿಕ್ಕಪ್ಪ, ಈಗ ಕ್ರಿಕೆಟ್ ನೋಡೋದು ಬಿಡಿ, ಈಗ ನಮ್ ಕೂಡ ಗೇಮ್ ಆಟ ಆಡ್.
ಏನ್ ಗೇಮ್ ಆಟ ಆಡಕತ್ತೀವ ಚಿಕ್ಕಪ್ಪನ? ಎಲ್ ಬೇಕಲ್ಲಿ ಸಣ್ಣರ್ನ ಸ್ವಲ್ಪ ಮುಂದೆ ನಿಂದ್ರಿಸ್ತಾರ, ಹೈಟ್ ಇದ್ದರ್ನ ಹಿಂದ್ ನಿಂದ್ರಿಸ್ತಾರ. ನಿನ್ನೂ ವಿಡಿಯೋ ನೋಡಕತ್ತಾರ ನವಿತಾ ಚಿಕ್ಕಪ್ಪ.
ನಿನ್ನೂ ನನ್ನೂ ಅಲ್ಲ, ನಿನ್ನೂ.
ಡ್ಯಾನ್ಸ್. ನಿಂದ ಡ್ಯಾನ್ಸ್.
ಬಿಡಿಯೋದು ಅದು ಬಿಡಿ, ಈಗ ನಮ್ ಕುಡಿ ಗೇಮ್ ಶುರು ಮಾಡ್, ನಮಗೆ ಬೋರಿಂಗ್ ಆಗಕತೈತಿ.
Omelette, omelette.
Omelette.
ತತ್ತಿ.
ಯಾರಿ ಹಗ್ಗಪ್ಪ ಚಿಕ್ಕಪ್ಪ ಅದು.
ಹೌದಾ? ಹೌದಾ?
ಕರ್ಕೊಂಡ್ ಕುಂತಿ ನಿಮ್ ಚಿಕ್ಕಪ್ಪನ ಒಂದ್ ದಿನ ಅಲ್ಲ, ಇವತ್ತು ಒಂದ್ ದಿನದಾಗ.
ನೀವು ಈಗ ಆಟ ಶುರು.
ಫುಲ್ ತಲೆ ತಿಂದ್ ಹಾಕ್ಬಿಡು. ಏನ್ ಇವತ್ತ ಒಂದ್ ದಿನದೊಳಗ ಗುರು.
ಅಲ್ಲಿಂದ ಚೆನ್ನಾಗಿಲ್ಲ.
ಯಾವ ಆಟವ ಇದು?
ಕಲಾ ಪೊಲೀಸ್.
ಇದು ಕಳ್ಳ.
ಕಳ್ಳ ಪೊಲೀಸ್ ಹೆಂಗ್ ಬರಕತ್ತಾಳ? ಏನ್ ಕನ್ನಡ ಒಳಗ್ ಬರಕತ್ತಾನ, ಇಂಗ್ಲಿಷ್ ಒಳಗ?
ಇಂಗ್ಲೀಷ್ನ್ಯಾಗ ಬರತ್ತೆ.
ಹ್ಯಾಂಡ್ ರೈಟಿಂಗ್ ಚಲೋ ಅದಾಕಿನ.
ಮನೆ ಬರ್ರಿ ನೀವು ಈಗ.
ಇವನು ಹ್ಯಾಂಡ್ ರೈಟಿಂಗ್ ಚಲೋ ಅದಾವ.
ಹಂಗಲ್ಲಿ ನಿಮ್ ಚಿಕ್ಕಪ್ಪನ ಹೆಸರು ಬರ್ತಿಲ್ಲ.
ನಮ್ದು ಹೆಸರು ಬಂದಿದ್ದಲ್ಲ. ನಮ್ದು ಇಲ್ಲಿ ಬರ್ರಿ.
ಗುರು.
ಇದ್ರಾಗ ಜಾತ್ರೆಗೆ ಆಡಿದ್ವಲ್ಲ, ದ್ಯಾಮನ್ ಜಾತ್ರೆಗೆ ಆಟನ ಇದು ಆಸಂತ.
ಆದಲ್ ಆದಲ್ ಬ್ಯಾರೆ.
ಯಾವ್ದ ನಾವ?
ಅವು ಅದಕ್ಕ ನಾಲ್ಕು ಚೀಟಿ, ಇದು ಒಂದ ಚೀಟಿ.
ಇಲ್ಲ, ಅದಕ್ಕೂ ಎಷ್ಟ್ ಬೇಕಾ ಅಷ್ಟ್ ಮಂದಿ ಆಡುವ ಆಡಿದ್ವಲ್ಲ ಅಲ್ಲಿ. ಸತೀಶ, ನಾನು, ನೀನು.
ಮನುಷ್ಯಾಗ ನಾಕ್ ನಾಕ್, ಇದು ಒಂದ ಮನುಷ್ಯ ಒಂದೊಂದು.
ಅದು ನಾಲ್ಕು ನಾಲ್ಕು ಚೀಟಿ ಬೇರೆ ಇದು.
ಇದೇನು ಅಕ್ಕ?
ಈಗ ಯಾರ್ಯಾರು ತಗೋತಾರ ಪೊಲೀಸ್ ಕಳ್ಳನ ಹುಡ್ಕೋದಷ್ಟ.
ಪೊಲೀಸ್ ಇರ್ತಾನಲ್ಲ, ಕಳ್ಳನ್ ಹುಡ್ಕೋದಿದ್ರಾಗ.
ಚಿಕ್ಕಮ್ಮ ನೋಡಿಲ್ಲ.
ಯಾರಿಗ್ ಪೊಲೀಸ್ ಸಿಗ್ತೈತ ನೀ ಕಳ್ಳನ್ ಹುಡುಕ್ ಅನ್ನೋದು. ಹಾ ಹಾ
ಪೊಲೀಸ್ ಯಾರು ಅಂದದ, ನಾನು ಅಂದದ, ಕಳ್ಳನ್ ಹುಡುಕ್
ಕಳ್ಳನ್ ಅನ್ನೋದು.
ಅಲ್ಲ.
ನೋಡ್ರಿ, ನಮ್ಮ ಮನ್ವಿತ ಈಗ ಎಲ್ಲರಿಗೂ ಆಟ ಆಡಕ್ ಹಚ್ಚಾಳ. ಯಾರ್ದಾಗ ಏನೇನ್ ಸಿಕ್ಕೈತಿ?
ಈಗ ಪೊಲೀಸ.
ಏ, ನೀ ತೋರ್ಸ್ಬೇಡ.
ಪೊಲೀಸ್ ಯಾರ? ಆಕಿನ ಪೊಲೀಸ.
ಹುಡುಕೋ, ಹುಡುಕಳನ್ನ.
ಚೀಟಿ ನೋಡ್ರಿ ಅಲ್ಲ.
ನಾ ನೋಡೀನಿ.
ಕಲೆ ಅರ್ಧ ಬರ್ತೇನೆ ನೋಡ್. ಕಲೆ ಕಲ್ಲ.
ನೀನ್ ಕಲ್ಲ.
ಅಲ್ಲ.
ನಾನ್ ಕಲ್ಲಿ ಅಲ್ಲಪ್ಪ.
ನನ್ ಮಲೆ ಬಂದೈತಿ.
ನನ್ ಮೋಲ್ ಬಂದೈತಿ.
ಮ.
ಮಲೆ ಮಲ್ಲ ನೀನು.
ಹೇಳ ಹೇಳ
ನಾನು ನೋಡಕತ್ತೇನೆ. ನನ್ ಮಂತ್ರಿ, ನನ್ ಮಂತ್ರಿ, ನನ್ ಮಂತ್ರಿ, ನನ್ ಮಂತ್ರಿ.
ಹೇಳ್ಬೇಡ.
ಹೇಳಿದವ ಹೊಡೆದ ಹೇಳಿದ.
ಮ ಬಂದೈತ್, ಮ ಬಂದಿದೆ, ಮಲ್ಲ.
ಮಂತ್ರಿ.
ಕಳ್ಳರು ಹುಡುಕೋದು ಪೊಲೀಸ್ ಆಗಿ ಜಲ್ದಿ ಹುಡುಕ್ಬೇಕವ ನೀನು.
ಎಷ್ಟ್ ನೋಡ್ಕೊತೈತಿ?
ಹೆಂಗ್ ಹೊಡ್ಕದಂತ ನಂಗ್ ಕಲಸ್ ಕೊಟ್ಟಾನ.
ಹುಡುಕ್ ಮತ್ತ ಕಲ್ಸ್ ಕೊಟ್ರ.
ಸುಳ್ಳು ಹೇಳಿದೆ ಅಂದ್ರ?
ಯಾರು ನಂಗ್ ಸೊನ್ನೆ.
ಹೌದಾ?
ಅದು ಸೊನ್ನೆಗಿದ್ದು
ಯಾರ್ ನಗ್ತಾರಲ್ಲ ಅವ್ರ.
ಯಾರು ಕಾಳ ಇರ್ತಲ್ಲ ಅವ್ರಿಗೆ ಹೋಗುತ್ತನ. ಹುಡುಕ್ ಬಡ ಹುಡುಕ.
ಯಾರ್ ನಗ್ತಾರಲ್ಲ ಅವ್ರ.
ಹುಡುಕಿದ್ರೆ 500 ಹೋಗುತ್ತ.
ಯಾರ್
ಹುಡುಕ್ಲಿಲ್ಲ ಸುಜ್ಜಿ ಇದು ಗುಳಿಗೆ ತಿಂತ.
ಮಮ್ಮಿ ನೋಡು, ಮಮ್ಮಿ. ಮಮ್ಮಿ ಅಣ್ಣ, ನಂಗ ಹಂಗ ಅನ್ಸಾಕತೈತಿ. ಇವು ಚಿಕ್ಕ ಮಂಗರ ಅಲ್ಲಿ ಇವ್ರಿಬ್ರು ನಂಗೆ ಡೌಟ್.
ಹುಡುಕ್ ಬಡ ಬಡ ಮತ್ತ.
ಚಿಕ್ಕಪ್ಪ ಕಡೆ ಇರ್ಬೇಕು. ಚಿಕ್ಕಪ್ಪ, ಚಿಕ್ಕಪ್ಪ.
ಚಿಕ್ಕಪ್ಪ.
ಅಲ್ಲ, ನಮ್ ರಾಜ ನೋಡ.
ಯಾರ?
ನಮ್ಗೆ ಕಳ್ಳ.
ಅಯ್ಯೋ.
ಕಳ್ಳ.
ನಾ ಏನ್ ತಪ್ಪು ಬರ್ದೆ ಅಂತ.
ನಿನ್ ಮಾರ್ ನನ್ಗೆ ಹಾಕವ.
ನಂದ್ ರಾಣಿ.
ಅಲ್ಲ ಅನ್ವಿತ, ಕರೆಕ್ಟ್ ಸಿಕ್ಕೈತ್ ನೋಡು. ಒಂದೇ ಆಟಕ್ಕನ್ನ ರಾಜ ರಾಣಿ.
ನಾ ರಾಜ.
ರಾಣಿ. ಒಂದನೇ ಆಟಕ್ಕನ ಫಸ್ಟ್ ಕರೆಕ್ಟ್ ಆಗಿ ರಾಜ ಚಿಕ್ಕಪ್ಪಗ್ ಸಿಕ್ಕೈತಿ, ರಾಣಿ ಚಿಕ್ಕಮ್ಮಗ್ ಸಿಕ್ಕೈತಿ. ಸೂಪರ್ ಬಿಡು.
ನಾನ್ ಕೊಡ್ತೇನೆ
ವೈಟ್ ಆಗಿ ಬರಕೈತಿ ನನ್ ಮಾರಿ ಮೇಲೆ.
ಅಲ್ಲೇ ಬಾ, ಅಲ್ಲೇ.
ಮತ್ತ ಪೊಲೀಸ.
ಮತ್ತ ಪೊಲೀಸ.
ಪೊಲೀಸ್, ಪೊಲೀಸ್, ಪೊಲೀಸ್.
ಪೊಲೀಸ್. ಪೊಲೀಸ್ ಯಾರು ಸಿಕ್ಕೈತಿ?
ಪೊಲೀಸ್.
ನಿಂದನಾ? ನಿಂದನಾ?
ಪೊಲೀಸ.
ಪೊಲೀಸ್ ಸಿಕ್ಕೈತಿ, ಗಪ್ಪ ಕುಂತ ಪೊಲೀಸ.
ಯಾರೋ ಪೊಲೀಸ?
ಕಳ್ಳ ಹುಡುಕ ಅರಿವಿನ ಯಾರೀಗ ಕಳ್ಳ?
ಹುಡುಕ.
ಹ? ನಾ ಕಳ್ಳೋ, ಚಿಕ್ಕಮ್ಮ ಕಳ್ಳೋ, ಚಿಕ್ಕಪ್ಪ ಕಳ್ಳೋ?
ಅನ್ವಿತ.
ಅನ್ವಿತ ಕಳ್ಳೋ?
ಅನ್ವಿತಾ ಕಾಳ.
ನೀ ಕಳ್ಳ.
ಅನ್ವಿತಾ ಕಾಳ.
ಅನ್ವಿತಾ ಅನ್ವಿತಾ ಇಲ್ಲ, ಅರವಿನ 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 ಮಮ್ಮಿ ಅದಾಳ, ಪಕ್ಕ ಹಾಕತ್ತೇನೆ.
ಪಕ್ಕ ಹೇಳ್ತೀನಿ ನೋಡ ಅನ್ವಿತಾ.
ನನ್ನ ಹೆಸರು ಏನ್ರ ಹೇಳಿ 0.
ಏ,
ಹೊರಗೆ.
ನೀನ ಪಕ್ಕ. ಹಂಗ ಚೀಟಿಲ್ ಹಾಕ.
ಚೀಟಿ ಹಾಕ್.
ಮಮ್ಮಿ.
ಹಚ್ಚ.
ಅದ್ಲ ಮಮ್ಮಿ.
ಯಾರಿಗೆ ಸಿಕ್ಕೈತ್ ಕಳ್ಳ?
ಕಳ್ಳ.
ಕಾರಣ ನಂದ.
ಅಯ್ಯೋ.
ಅರಿವಿನ ಸೋತಿ.
ನನ್ ರಾಣಿ.
500.
ನಂಗಾರ ಹಾಕ ಸಿಕ್ಕೈತಿ ಈ ಸಲ.
ನಂಗ್ ಡೌಟ್ ಏನ ಬಂದಿತ್ತ ಚಿಕ್ಕಪ್ಪನ ಕಡೆ ನನ್ನ.
ನೋಡ್ರಿ ಫ್ರೆಂಡ್ಸ್, ನನ್ ಮತ್ತ ಸೆಲ್ಫಿ ಸ್ಟಿಕ್ ಮುರೀತು ಬೈಕ್ನ ಬರ್ಬೇಕಾದ.
ನಂಗ 700.
ನಾಲ್ಕನೇ ಬರೀ ನೋಡ್ರಿ ಇದು.
ನೆಕ್ಸ್ಟ್ ಯಾರ? ಅರ್ವಿನ.
ಸೊ ಸೆಲ್ಫಿ ಸ್ಟಿಕ್ ಇಲ್ಲಾರ್ದಕ್ಕ ಅಲ್ಲಿ ಈಗ ಕುರ್ಚ ಕಿತ್ತೈತಿ.
ನೆಕ್ಸ್ಟ್ ನಾನು 0. ನಿನಗ ಮಮ್ಮಿಗೆ 1000 ಎಕ್ಸ್ಟ್ರಾ ಕೊಡ. ಹಾಕ್ರೆ ಚೀಟಿ ಹಾಕ್ರೆ.
ಒಂದು ಸಾಕು ಕರೆಕ್ಟ್ ಮಾಡು, ಒಂದು ನೋಡಿ.
ನೆಕ್ಸ್ಟ್ ನಮ್ಮ ಅಕ್ಕಂದ.
ಚಿಕ್ಕಪ್ಪ 2 ಸಲ.
ಈಗ ನಾ ತೋರೋದನ ಕೊಡ್ರಿ, ಬಡ ಬಡ ಮಡಚ್ ಕೊಡ್ರಿ.
ನೆಕ್ಸ್ಟ್ ಮಮ್ಮಿ ತಗೋರಿ, ಮಾಡಿಸ್ಕೊರಿ ನಿಮ್ಮ. ನಂದು ಯಪ್ಪಾಗ 1000, ನನಗ 500.
ಕೊಡೋರಿನ.
ನಿನ್ನೆ ಹೇಳು.
ಆಟ ಆಡೋನ್ ಬರ್ರಿ, ಆಟ ಆಡೋನ್ ಬರ್ರಿ, ಬೋರ್ ಆಗಕತ್ತೈತಿ ಅಂತ ಹೇಳಿ
ಮಂತ್ರಿ ನೋಡ.
ನೀವು ಏನ ನನಗ ನನ್ನ ಮಂತ್ರಿ ಫಸ್ಟ್ ಆಗಿದ್ದೆ.
ಗಂಟು ಬಿದ್ದ ಬಿಡ್ತಾವ ನೋಡ್ರಿ.
ಮಂತ್ರಿ ಆಳಂದ.
ತೂರ್ ಮಮ್ಮಿ ತೂರ, ಕ್ಯಾಚ್ ಹಿಡಿದು. ಮತ್ತ ಪೊಲೀಸಿಗೆ ಬರ್ದಪ್ಪ ದೇವ್ರೇ.
ಪೊಲೀಸ್ ಯಾರು ಸಿಕ್ಕೈತವ?
ಪೊಲೀಸ್ ಪೊಲೀಸ್ ಯಾರ್ ಪೊಲೀಸ್?
ಇವ್ ಗಪ್ ಕುಂತಾನ ಇವಾಗ ಪೊಲೀಸ್.
ಅವ ಅಲ್ಲವ.
ಪೊಲೀಸ್ ಅವನ ಅವನ.
ಪೊಲೀಸ್ ಅಲ್ಲವ. ಪೊಲೀಸ್ ಅಲ್ಲವ
ಅಲ್ಲ.
ನೀ ಪೊಲೀಸನ?
ಅವನ ಪೊಲೀಸ್. ನೀನ ಪೊಲೀಸ್.
ಏ ಇಲ್ಲ, ನಾನು
ನಂದು ನಂದು.
ಈ ಅಕ್ಷರ ಹೇಳು.
ನಿಮ್ಮಿಬ್ಬರು. ಹೇ, ಗೊತ್ತಾಯ್ತಾ? ಇಟ್ಕೋ. ನೀ ಅಲ್ಲ, ಗಪ್ ಇಟ್ಕೋ.
ಈ ಅಕ್ಷರ ಹೇಳಂತ ಮುಚ್ಚಿಟ್ಕೋಬೇಕಾರ ನೀನ.
ನಂದ ಪೊಲೀಸ.
ಹುಡುಕ್ರಿ ಪೊಲೀಸನ್ನ.
ಹುಡುಕ.
ಕಾಳಿಕಿನ ಈ ಕೆರ ಈ ಕೆರ ಇಬ್ಬರದಾಗ ಐತಿದು.
ಕಲ್ಲೆ ಕಲ್ಲಿ.
ನೀನಾಯ್ತ.
ಚಿಕ್ಕಮ್ಮ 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 ಚಿಕ್ಕಮ್ಮ.
ಯಾರಿದ್ರಲ್ಲ.
ಮಮ್ಮಿ ನಗಾಕತ್ತಾಳ.
ನೀವು ನಿನ್ನ ಆಗತ್ತಿ ಅರಿನ ಆಗತ್ತ ನೋಡಲ್ಲ, ಅರಿನ ಜೋರ ಆಗತ್ತ ನನಗಿಂತ. ಅರಿನ
ನೋಡಿ.
ಏ ಏ, ನಾನು
ಬಿಚ್ಚಿ ತೋರ್ಸಾಕತ್ತ. ಸುಮ್ ಕುಂದ್ರ ಬರ್ತೀರ.
ಇಲ್ಲ.
ಯಾರಪ್ಪ?
ಬಡ ಬಡ ಹುಡುಕ್ಬೇಕಪ್ಪ ಪೊಲೀಸ.
ಯಾರ?
ಅನ್ವಿತ.
ಹರಿದೋಗ್ಲಿ
ಈಗ ಪೊಲೀಸ ನಮ್ ಗುರು ಆಗ್ಯಾನ.
ಏಯ್, ನಾನು ಮಾಡಿ ಬರ್ಕೊಡ್ತೀನಿ, ಅಲ್ಲೈತಿ ಗಪ್ರ.
ಈಗ ನೋಡ್ರಿ ಫ್ರೆಂಡ್ಸ್, ಪೊಲೀಸ ನಮ್ ಗುರು ಆಗ್ಯಾರ. ಈಗ ಕಳ್ಳನ್ ಹುಡುಕ್ಬೇಕಾದ್ರ
ಚಿಕ್ಕಮ್ಮ ಹರಲ್ಲ.
ರಾಜ ಅದ ಅದಲ್ಲ ನನಗೆ
ಮೂರ್ ಮಂದಿ ಒಳಗ್ ಬಡ ಬಡ ಯಾರು ಹುಡುಕ್ರಿ ಕಳ್ಳ.
ನೀವ
ಮಿಸ್ಟರ್
ಆಯ್ತು ನನಗಂತ
ಹುಡುಕಿದ ನೀವು ಚಿಕ್ಕಪ್ಪ
ಮಂತ್ರಿ ಸೋ ನಂದು
500 500.
ಕಳ್ಳನ್ ಹುಡುಕುದು.
ಮಂತ್ರಿ.
ಪೊಲೀಸ ಯಾರು? ಪೊಲೀಸ್ ಯಾರು? ಗುರು.
ಅವ್ನ ಚೀಟಿ ಬಿಡು.
ನಾನಂತೂ ತೆಗೆದು ನೋಡೇ ಇಲ್ಲ. ಇಲ್ಲೇ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಮಾಡಿ ನೋಡ್ತೀನಿ.
ಪೊಲೀಸ್ ಗುರು ಅನ್ನ ಹುಡುಕ್ರಿ ಕಳ್ಳನ.
ಹಾ.
ಯಾರ್ ಪೊಲೀಸ?
ಹೌದಲ್ಲ?
ಹಂಗಂತೀನಿ. ಅಲ್ಲಿ ಚೀಟಿ ಜಾಕ್ ನೋಡೋಣ.
ಕಳ್ಳಿ.
ಅನ್ವಿತ ಕಾಳಿ.
ಅಯ್ಯ ಮಂತ್ರಿನ.
ನಾನ್
500.
ಅಯ್ಯೋ,
ಕಳ್ಳಿ, ನಾನ್ ಕಳ್ಳಿ, ನಾನ್ ಕಳ್ಳಿ, ನಾನ್ ಕಳ್ಳಿ.
ಆಯ್ತು.
ನಕ್ ನಕ್ ನೋಡ್ಕಂತು ಒಟ್ನಲ್ಲಿ.
ನಂದು 500.
ಪೊಲೀಸ ಕಳ್ಳ ಕಳ್ಳ.
ಚಿಕ್ಕಮ್ಮ.
ಒಳಗ್ ಮಾಡ್ರಿ ಚೀಟಿ.
ಏನ್ ಗುಸು ಗುಸು ಪಿಸು ಪುಸು?
ಹ್ಮ್
ಮಾತಾಡ್ಕೊಂಡಾರವ ಏನ ಅವ್ರ ಈ ಸಲ.
ಹ್ಮ್.
ಏ ಏ, ಇವರು ಇದು ಮೋಸ, ಇದು ಮೋಸ.
ಏ, ನೀವ ಚೀಟಿ ಕೊಡ್ರಿ, ಎಲ್ಲ ಮಾಡ್ಯಾರ ಇವ್ರು.
ಏ, ಇದು ಮೋಸ, ಇದು ಮೋಸ.
ಪೊಲೀಸ ಕಳ್ಳ ಕಳ್ಳ ಕಳ್ಳ.
ಏನ ಮೋಸ ಮಾಡ್ಯಾರ? ಏ ಇಲ್ಲ, ಅಲ್ಲ, ಚೀಟಿ ಒಳಗ ಏನ ಮೋಸ ಮಾಡ್ಯಾರ.
ಇಲ್ಲ ಇಲ್ಲ ಇಲ್ಲ, ವಾಳ್ ಒಗಿಬೇಕಿದನ, ವಾಳ್ ಒಗಿಬೇಕಿದನ.
ಅಯ್ಯ, ಒಳಗಿರಿ.
ಹೌದು, ವಾಳ್ ಒಗಿಬೇಕಿದನ.
ಒಂದ್ ಚೀಟಿ ಸಾಂದ ಒಂದ್ ಚೀಟಿ ದೊಡ್ಡ ಮಾಡ್ತೀರಿ ಇವ್ರು.
ಹಾ ಹಾ, ಮೋಸ ಇದು. ಒಟ್ಟು ವಾಳೊಗಿ.
ಒಳಗಿರಿ.
ಹಂಗಾರೆ ನಿಮಗ್ ಪೊಲೀಸ್ ಸಿಕ್ಕಿಲ್ಲಲ್ಲ, ಅದ್ರ ಸಂಬಂಧ.
ಓ, ಅದಕ್ಕಿಂತ ಪ್ಲಾನ್ ಮಾಡಿನ ನೋಡ್ಕೊಳಕತ್ತ ಕಳ್ಳಿ ಇಲ್ಲ.
ಅಯ್ಯ, ಡಲ್ಲಿ ತೆಗಿಬೇಕು ನೀ. ಆಗಲಿಗೆ ಹೆಂಗೇರಿ ಹಂಗ ಒಗಿಬೇಕು ನೀನೀಗ.
ಹ್ಮ್.
ನಾನು
ತೋ ತೋ, ನಿಮ್ಮ ನೀವ ಇಟ್ಕೊಳ್ಳಿ.
ಕಳ್ಳ ಕಳ್ಳ ಹುಡುಕು, ಕಳ್ಳ ಹುಡುಕು,
ಪೊಲೀಸ್ ಯಾರು?
ಅರವಿಂದಿನ
ಕಳ್ಳ ನಡುಕು ಕಳ್ಳ.
ಪೊಲೀಸ್ ಯಾರು?
ಪೊಲೀಸ್ ಅವನ.
ಅಲ್ಲಿ ಅಲ್ಲಿ ನಾಲ.
ನೀನ.
ನೀ ಗುರು ನೀನ.
ಚಿಕ್ಕಮ್ಮ.
ಅಲ್ಲ, ಪೊಲೀಸ್ ತಾನೇ ಇಟ್ಕೊಂಡು ನೀ ಪೊಲೀಸ್.
ಕಳ್ಳ ನೀನು, ಕಳ್ಳ ನೀನ ಕಳ್ಳ.
ರಾಂಗ್ ರಾಂಗ್.
ರಾಂಗ್ ಅನ್ನಕತ್ತಾನ.
ಇವನ ಇಲ್ಲ, ಇವನ ಇವನ
ಅನ್ವಿತ, ಅನ್ವಿತ ಕಳ್ಳ.
ಇಲ್ಲ, ಇವನ ಇವನ ಇವನ
ಇವನ.
ಅವನ ನಂಗೆ ಗೊತ್ತೈತಿ.
ಕಳ್ಳ. ಅದಕ್ಕ ಕಳ್ಳಂದು ಹಿಂಗ್ ಡಬಲ್ ಮಡಕಿ ಮಡಿಚಿ ಹೋಗ್ದಾರ ಅವ್ರು.
ಜೀರೋ.
ಪೊಲೀಸದ್ದು ಕಳ್ಳ.
ನೋಡಿ ಬೇಕಾದ್ರ.
ಆತ
ಹಾ.
ಕಳ್ಳ.
ಮುಗೀತು.
0
ಹಾ, ಕೌಂಟ್ ಮಾಡು.
ಚಿಕ್ಕ ಬೆಸ್ಟ್.
500.
ಯಾರು ವಿನ್ನರ್? ಒಳ್ಳಮಳ ಅವರ ಪೊಲೀಸ್ ಆಗ್ಯಾರ.
ಇಲ್ಲ, ಪೊಲೀಸ ಕಳ್ಳ ಅವ್ರ.
ಪೊಲೀಸ್ ಅವರ. ನಾವು ಒಂದ ಸಲ ಬಂದೀವಿ, ನಾನು ನೀನು.
ಒಂದ ಮನೆಯರ ಪೊಲೀಸನು ಅವ್ರ, ಕಳ್ಳನು ಅವ್ರ. ಏ, ಬೈಕ್ ಚಾವಿ ಅದು.
1 2 3 ಸಾವಿರ.
ಯಾರು ವಿನ್ನರ್? ನಾನು ನಮ್ ತಂಗಿನ ಅನ್ಸುತ್ತ.
1000 700.
ವಿನ್ನರ್.
700.
ಈಕೆಲ್ಲ ನಾನಾರ ವಿನ್ನರ್ ನಂಗೆ ಗೊತ್ತೈತಿ.
700.
ನಿಂದ ಬರ್ತೈತಿ, ನಿಂದ
ಏಳು.
700.
ರಾಜ ಜಾಸ್ತಿ ಬಂದಾವ.
ನನಗ
ಮೇಲೆ ಏಳ.
ನನಗ ಬರೀ ಮಂತ್ರಿ ರಾಣಿ.
ಬಡ ಬಡ ಹಾಕು.
ಹಂಗಾರ ನಾನ ವಿನ್ನರ್ ತಗೋ.
ಇಂಟು ಹಾಕ್ಬೇಡ, ಪ್ಲಸ್ ಹಾಕು.
ಇಲ್ಲಿ ನೋಡಿ, ಇಲ್ಲಿ ಹೇಳ್ತೀನಿ, ಫಸ್ಟ್ ವಿನ್ನರ್ ನಾನು. ನೀವೆಲ್ಲ ಕೌಂಟ್ ಮಾಡೋದು ಬೇಡ. ಇಲ್ಲಿ ನೋಡಿಲಿ ಅನ್ವಿತಾ, ಅನ್ವಿತಾ, ಇಲ್ಲಿ ನೋಡಿ, ವಿನ್ನರ್ ಯಾರು ಯಾರು ಅನ್ನೋದು ಇಲ್ಲಿ ಹೇಳ್ಬಿಡ್ತೀನಿ.
ತೋರ್ತಾರ ಬಾ ಅನ್ವಿತ, ಬಡ ಬಡ. 2
ಫಸ್ಟ್ ವಿನ್ನರ್ ನಾನು, ಸೆಕೆಂಡ್ ವಿನ್ನರ್ ಚಿಕ್ಕಮ್ಮ, ಥರ್ಡ್ ವಿನ್ನರ್ ಚಿಕ್ಕಪ್ಪ, ಫೋರ್ತ್ ನೀನು. ಅವಿಂದ ಇಲ್ಲೇ ಇಲ್ಲೇ ಹೇಳ್ಬಿಟ್ಟು ನೋಡು.
ಹಂಗೇನಿಲ್ಲ.
ಹಂಗೇನಿಲ್ಲ, ಅಲ್ಲಿ ಕೌಂಟ್ ಮಾಡ್ತೈತಿ ನಿಂದ್ರವ, ಹಂಗೇನಿಲ್ಲವ.
ಇದ ಕರೆಕ್ಟ್ ಐತಿ ಇದು.
ಅಲ್ಲಿ ಕೌಂಟ್ನ್ಯಾಗ ಹೆಚ್ಚು ಕಮ್ಮಿ ಮಾಡ್ತಾರವ ಅವರು.
ನಾನು ಥರ್ಡ್ ರ್ಯಾಂಕ್ ಬಂದ.
ಥರ್ಡ್ ರ್ಯಾಂಕ್ ಅದೇ. ಓಕೆ,
ಚಿಕ್ಕಪ್ಪ ಫೋರ್ತ್ ರ್ಯಾಂಕ್.
ಈಗ ಪ್ರೈಸ್ ಏನ್ ಕೊಡ್ತೀರಿ ವಿನ್ನರ್ಗೆ? ಹೌದು ಹೇಳ ಅನ್ವಿತಾ, ನೀನ ಇಟ್ಟಿದ್ದಿ ಆಟ, ಏನ್ ಕೊಡ್ತೀರಿ ವಿನ್ನರ್ಗೆ?
ನನ್ನ ಕಡೆ ರೊಕ್ಕಾನೇ ಇಲ್ಲ. ನಾ ಮತ್ತೆ ಅಂಗಡ್ಯಾಗಿಂದ ಹೋಗಿ ಏನ್ರ ಒಂದ ಕುರ್ಕು ಪಾರ್ಟಿಯಾರ ಕೊಡಿಸ್ತೀನಿ. ನನ್ನ ಕಡೆ ರೊಕ್ಕಾನ ಇಲ್ಲ.
ಕೊಡಿಸ್ತಿ ಪಾರ್ಟಿ.
ಎಲ್ಲ ಪಿಗ್ಗಿ ಬ್ಯಾಂಕ್ ಒಳಗ್ ಹಾಕಿ.
ಯಾರ್ದಾಯ್ತು 8,000?
First second third fourth fifth.
ಚಿಕ್ಕಮ್ಮಂದ. ಯಾರ್ ಫಸ್ಟ್? ನಾನ.
ಫಸ್ಟ್ ನಾನು.
ನೋಡಲ್ಲಿ ಗುರು.
ಫಸ್ಟ್ ನೀವು, ಆಮೇಲೆ ಶಾಂತ,
ಹಾ ಹಾ,
ಆಮೇಲೆ
ಆಮೇಲೆ ಅನ್ವಿತಾ, ಆಮೇಲೆ ನಾನು, ಆಮೇಲೆ ಅರವಿಂದ.
ನಿಮ್ಮ ತಂದೆ ಮಕ್ಕಳು ನೀವು ಲಾಸ್ಟ್ಗೆ ಯಾರ ನೀವು.
ತಂದಿ ಮಗ
ಅನ್ವಿತಾಗ ಒಂದ ಜೀರೋ ಬಿದ್ದೈತಿ, ಎರಡು ಜೀರೋ ಬಿದ್ದಾವ.
ಲೈನಾಗಿಂದ ಲಾಸ್ಟ್ ಉಳ್ದಾರ. ನಮಗಿಬ್ರಿಗೂ ಒಂದೇ ಜೀರೋ ಬಿದ್ದಾವು.
ಒಂದು ಒಂದು.
ನಮಗಿಬ್ರಿಗೆ ಒಂದೊಂದ್ ಬಿದ್ದಾವು.
ನನಗ ಮೂರು, ಒಂದು ಎರಡು.
ಇದೆಲ್ಲ ಮಮ್ಮಿ, ಇದೆಲ್ಲ ಗೇಮ್ ಮಮ್ಮಿ.
ಉಂಡಿ ತಿಂದು ಕುತ್ಕೊಂಡು
ಇದು ಬರೇ ಟೈಮ್ ಪಾಸ್ ಸಿಗತ್ತೆ.
ಅರವಿನಿಗೆ ಎಷ್ಟು ಬಿದ್ದಾವ? ಒಂದು ಎರಡು ಮೂರು ನಾಲ್ಕು ಐದು ಆರು, ಆರು ಜೀರೋ ಬಿದ್ದಾವ ಅರವಿಂದ.
ಗೇಮ್ ಅಂದ್ರ ರೇಸ್, ರಂಗೋಲಿ ಆಟ.
ಅದ ನೋಡ್ಲಿ, ಕುತ್ಕೊಂಡು ಕುಂತು ಉಂಡಿ ತಿಂದ್ರ, ಕುಂತ್ಕೊಂಡು ಉಂಡಿ ತಿಂದ್ರಿ
ಅರವಿಂದ ಆರ
ಇನ್ನೊಂದ್ಸಲ ಆಟ ಆಡೋದೈತಿ.
ಬೇಷರ
ಕಳ್ಳ ಅನ್ಕೊ, ನಾನ ಕಳ್ಳ.
ತಂದೆ ಮಕ್ಕಳು.
ಪೊಲೀಸ್ ಅನ್ಕೊ, ನಾನ ಪೊಲೀಸ್ ಅಂತಿದ್ದೆ ಒಂದು.
ಪೊಲೀಸ್ ಯಾರು? ನಾ ಪೊಲೀಸ. ಕಳ್ಳ ಯಾರು? ನಾ ಕಳ್ಳ. ಅರವಿಂದ್ ಹೇಳಿ ಹೇಳಿ ತಾನ ತೋರ್ಸ್ಕೊಂಡನ.
ಬಾಂಡೆ ಸಿಕ್ಕಂತಿ ಅವ ನರ್ವಿನ.
ಅಲ್ಲಿ ತಿಂತಾರ ನೋಡು.
ಯಪ್ಪೋ, ಒಟ್ ಕೈ ಕಾಲ ಸುಮ್ ಕುಂದ್ರದಲ್ಲ ನೀನು ಅರ್ವಿನ. ಮ್ಯಾಗ ಹೋಗೋಂಗಿಲ್ಲ.
ಮ್ಯಾಮ್ ಹಂಗೆ ಅದ, ಅದಕ್ಕ ಅದನ್ನ ಕರ ಹಾಕಿರೋದು.
ಅಲ್ಲಿ ಹಾಕ್ತಾರು.
ಅಲ್ಲಿ ಹಾಕ್ತಾಳು, ಇಲ್ಲ ಮ್ಯಾಗ ಹಾಕ್ತಾಳು, ಇಲ್ಲ ಅಲ್ಲಿ ಬಂಡೆ ತಿಕ್ಕಕತ್ತಾಳ ಅಲ್ಲಿ ಚಿಕ್ಕಮ್ಮ.
ಆದ್ರ ಅಲ್ಲಿ ಹಾಕಿದ್ರ ಅದು ಒಟ್ಟ ಒಣಗಂಗಿಲ್ಲ.
ಎಲ್ಲಿ?
ಅಲ್ಲೇ.
ಬ್ಯಾಸಿಗೆದಿಂದ ಒಣಗ್ತಾವ. ನಮ್ಮ ಅನ್ವಿತ ಕೆಲಸ ಮಾಡಕತ್ತಾಳ, ಸೋಕೇಶ್ ಕ್ಲೀನ್ ಮಾಡಕತ್ತಾಳ. ಅಂಡ್ ಇಲ್ಲಿ ಅವ್ರ ಚಿಕ್ಕಪ್ಪನ ಕೈಲಿ ನೋಡ್ರಿ ಎಗ್ ಪಫ್ ತರಿಸ್ಕೊಂಡಾರ. ನಾಲ್ಕು ತಗೊಂಬಂದೈತಿ, ಕಟ್ ಮಾಡಿ. ಎಷ್ಟ್ ಮಂದಿ ಇದೀವಿ? ಐದ್ ಮಂದಿ ಇದೀವಿ, ಕಟ್ ಮಾಡಿ.
ಇದನ್ನ ನೀರ.
ಬರ್ತಾ.
ಐದು ಅದಾವ.
ನಿಮ್ ಚಿಕ್ಕಪ್ಪ ನಾನು.
ಐದು.
ಐದಿಲ್ಲ ಗುರು, ನಾಲ್ಕದವು ಗುರು. ಐದಿಲ್ಲ, ನಾಲ್ಕದವು.
ಇಲ್ಲಿ ಗ್ಯಾಸು ಗೂಸು ಇಲ್ಲ, ಏನಿದ್ದಿ ತಿಂದ್ ಕುಂತ್ ಬಿಡೋದ.
ಸ್ವಾದರಿಂದ ತಂದು ಕೊಡ್ಬೇಕು ನಿಮಗ. ಏನ್ ಹಾಕೊಂಬರ್ತಾನ ಹೋಗಿ ಈಗ.
ಇವ್ರ ಆಟ ನೋಡಿ ಇವ್ರದು.
ವರ್ಷ ನೋಡ ನಿನ್ ಸೋಕೇಶ್.
ಹಂಗಲ್ಲ, ಆ ಪೇಪರ್ ಹಾಕ್ಬೇಕು, ಹಂಗ ಇಟ್ಟ ಅವಳು.
ಪೇಪರ್ ಕೂಡ ಹಾಕ್ತಾ ಅಲ್ಲ. ಸೇವೆ ಜೋರ್ ನಡ್ಯಾಕತೈತ. ಹಾ, ಸೇವೆ ಜೋರ್ ಮಾಡಾಕತ್ತೀರಿ ಮಕ್ಕದ.
ಇದನ್ ತಗೊಂಬರ್ಲಿ.
ಸೇಮ್ ನಮ್ಮ ಪಪ್ಪ ನಂಗ.
ಈಗ ನೋಡ್ರಿ, ಎಗ್ ಪಫ್ ಪಾರ್ಟಿ ನಡ್ಯಾಕತೈತಿ. ಆಯ್ತು.
ಎಲ್ಲ ಚೆಲ್ಲಿ ನೋಡಿ.
ದೋಸೆ ಆತು, ಪಡ್ಡ ಆತು.
ಎಲ್ಲ.
ಆಯ್ತು.
ಮತ್ ಚಕ್ಲಿ ಆತು, ಶಂಕರಪಾಳೆ ಆತು. ಎಗ್ ಪಪ್ಗಿಂತ ವೆಜ್ ಪಪ್ ಚಲೋ ಇರ್ತೈತಿ. ತಗೊಂಡ್ ಬರ್ಬೇಡ ಅಂತಂದ್ ಹೇಳಿ ನೀ ತಗೊಂಬಂದಾರ.
ಹೌದಾ, ತಗೊಂಬರ.
ಇವ್ರು ಹಂಗ ಹೇಳ್ತಾರ ಇವ್ರು.
ಕಮ್ಮಿನ್ ಜಾಸ್ತಿ ಕೊಡಲ್ಲ ಅವರು.
ಆಮೇಲೆ ಇಷ್ಟ ಎಗ್ ಪಫ್ ಅಂದ್ರ.
ತಿನ್ನೋಲ್ಲಂತಲ್ಲ ಜಾಸ್ತಿ. ಏ, ಯಾಕೆ ತಿನ್ಬಾರ್ದು, ತೊಂದ್ರಿಂದ ಅದು. ಇವತ್ತು ತಿಂದ್ರೆ ಇನ್ ಮ್ಯಾಗ ತಿನ್ಬ್ಯಾಡ್ರಿ.
ಏನ?
ಇನ್ ಮ್ಯಾಗಿಂದ ತಿನ್ನಕ್ ಹೋಗ್ಬೇಡ್ರಿ.
ಎದರ್ದದ?
ಎಗ್ ಪಪ್ಪ ಕಮರಿಂದು.
ಇದ್ರ ಜಾಲ್ರ.
Oil food.
ಜಾಲ್ರ ಹಾಕಿರ್ತಾರ ಇದಕ್ಕ.
ಹ್ಮ್ ಹ್ಮ್
ಬಾಯಾಗ ಅಂಟ್ರಸ್ಕೊತೈತಿ.
ಬರ್ರಿ, ಎಗ್ ಪಪ್ ತಿನ್ನಂತ. ಈಗ ಊಟ ಆತು, ಕೆಲಸ ಆತು, ಆಟ ಆತು.
2 ಲೀಟರ್ ಐತದ, 2 ಲೀಟರ್ ಮ್ಯಾಗ ಇರ್ಬೇಕು ಅನ್ಸುತ್ತದ.
ಎಲ್ಲ ಕಲಾಸ್ ಮಾಡಿದ್ರು ನೋಡು.
2 ಲೀಟರ್ 25 ml ಐತದ.